Audio Jungle.
ಓಂ ಶಂ ಶನೇಶ್ವರಾಯ ನಮಃ. ಶ್ರೀ ಶ್ರೀ ವರಗುರು ಶನೇಶ್ವರ ಸ್ವಾಮಿ ದೇವಸ್ಥಾನ, ಸಿಲುಬೆಪುರ ಮುಖ್ಯ ರಸ್ತೆ, ರಾಘವೇಂದ್ರ ಧಾಮ ಪಕ್ಕ, ಬ್ಯಾಲ್ಕೆರೆ, ಬೆಂಗಳೂರು. ಶ್ರಾವಣ ಮಾಸದ ಸಂದರ್ಭದಲ್ಲಿ ನಮ್ಮ ದೇವಸ್ಥಾನದಲ್ಲಿ ಮೊದಲನೇ ಶನಿವಾರ ಆದ ಹತ್ತನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿವಿಧ ಹೋಮಗಳನ್ನು ಮತ್ತು ಮೂರನೇ ಶನಿವಾರ ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಶನೇಶ್ವರ ಸ್ವಾಮಿ ಕಥೆ ಏರ್ಪಡಿಸಲಾಗಿದೆ. ಕಾರ್ಯಕ್ರಮಗಳ ವಿವರಗಳು: ಶನಿವಾರ ಹತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಎಂಟು ಮೂವತ್ತರಿಂದ ಗಣಹೋಮ, ಮೃತ್ಯುಂಜಯ ಹೋಮ, ಶನಿಶಾಂತಿ ಹೋಮ, ನವಗ್ರಹ ಹೋಮ ಮತ್ತು ಸುದರ್ಶನ ಹೋಮ. ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಪೂರ್ಣಾಹುತಿ, ಮಧ್ಯಾಹ್ನ ಒಂದಕ್ಕೆ ಮಹಾಮಂಗಳಾರತಿ, ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮಹಾಪ್ರಸಾದ ವಿನಿಯೋಗ. ಶನಿವಾರ ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಶ್ರೀ ಶನೇಶ್ವರ ಸ್ವಾಮಿ ಕತೆ, ಶ್ರೀ ಡಿ ಶಿವಕುಮಾರ ದಾಸರು ಅವರಿಂದ ಕತೆ ನಿರೂಪಣೆ. ಮಧ್ಯಾಹ್ನ ಒಂದು ಮಹಾಮಂಗಳಾರತಿ, ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮಹಾಪ್ರಸಾದ ವಿನಿಯೋಗ. ಭಕ್ತರು ಧಾರಾಳವಾಗಿ ದೇಣಿಗೆ ನೀಡಿ ಶನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಎಲ್ಲರಿಗೂ ಆಧಾರದ ಸುಸ್ವಾಗತ.
ಆವಾಹಯಾಮಿ ಮೃಗಶಿರಾ ನಕ್ಷತ್ರಮಾವಾಹಯಾಮಿ ಆರಿದ್ರ ನಕ್ಷತ್ರಮಾವಾಹಯಾಮಿ ಆವಾಹಯಾಮಿ ಭೂದೇವಿ ಆವಾಹಯಾಮಿ ಪುಷ್ಪಾಕ್ಷತಾಂ ಸಮರ್ಪ
ಮಾರುತಿ ಮಹಾಸಾಗರವ ದಾಟಿದಂತ ಮಾರುತಿ, ಮಹಾಸಾಗರವ ದಾಟಿದಂತ ಮಾರುತಿ. ಗಜವದನ ಬೇಡುವೆ ಗೌರಿ ತನಯ ಜಗವಂದಿತನೆ ಸುಜನರ ಪೊರೆವು.
ನಮೋ ರಾಜಾಧಿರಾಜಾಯ ಪ್ರಸಖ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ನಾನಾವಿಧ ಪರಿಮಳ ಪತ್ರ ಪುಷ್ಪ ಪೂಜಾಂ ಸಮರ್ಪಯಾಮಿ. ನಮಸ್ಕರೋಮಿ. ನಮಃ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ.
ಕೆಲಸ ಮಟ್ಟದಲ್ಲಿ ನಾನು ಐಡಿಯಾ ಇದ್ದಿದ್ದು. ಆದರೆ ನನಗೆ ನೆಮ್ಮದಿ ಅಂತೇಳಿ ನಾನು ತುಂಬ ಕಷ್ಟದಲ್ಲಿದ್ದೆ.
ಅಯ್ಯೋ, ನಮ್ಗೆ ದೊಡ್ಡ
ಇಲ್ಲಿ ಕರ್ಕೊಂಬಂದರು, ಈಗ ನೆಮ್ಮದಿ ಸಿಕ್ಕಿದೆ. ಆ ನೆಮ್ಮದಿ ಇದರಲ್ಲಿ ಹತ್ತಾರು ಜನಕ್ಕೆ ನನ್ನಂಥ ಕಷ್ಟದಲ್ಲಿದ್ದಂಥ ಹೆಲ್ಪ್ ಆಗಲಿ ಅಂತೇಳಿ ನಾನು ಈ ಶನಿವಾರ ದೇವಸ್ಥಾನ ನಮ್ಮ ಬಸವನಹಳ್ಳಿ ಶನಿವಾರ ಬಂದವರಿಗೆ ಯಾರ ಕಷ್ಟ ಅಂತ ಬಂದವರಿಗೆ ಹತ್ತು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಂತಂದರೆ ನನ್ನ ಸ್ಥಿತಿ ಕೂಡ ಮಾಡಿಲ್ಲ.
ನೋಡೋಣ ಆಮೇಲೆ.
ನನಗೆ ತೊಂದರೆ ಇದ್ದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸೋದು ನಾನು. ನಾನು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟಲ್ಲಿ ಮೂವತ್ತೈದು ವರ್ಷ ಆಯಿತು. ಮೂವತ್ತೈದು ವರ್ಷದಲ್ಲಿ ಸಂಪಾದನೆ ಮಾಡಿದ್ದೀನಿ. ಆದರೆ ನೆಮ್ಮದಿ ಕಳ್ಕೊಂಡಿದ್ದೀನಿ. ಆ ನೆಮ್ಮದಿಗೋಸ್ಕರ ಈ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನದಲ್ಲಿ ಮಾಡ್ತಾರೆ.
ಅರ್ಪಣೆ ಇರಲಿ. ಹಾಕಿ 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 ಬನ್ನಿ, ಚಪ್ಪಾಳೆ ಬರಲಿ.
ಹಾಗೆ
ಹಂಗೆ ಇರಮ್ಮ, ಹಂಗೆ ಇರಮ್ಮ, ಹಂಗೆ ಇರಮ್ಮ. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಮುಂದಡೆ ನಿಂತ್ಕೊಳ್ಳಿ. ಮಾತಾಡಿ.
ಒಂದೇನೆಂದರೆ ಹೇಳ್ಬೇಕಾದ್ರೆ, ನಾವು ನಿಂತಿರೋ ಜಾಗದಲ್ಲಿ ದೇವ್ರನ್ನ ಕಾಣ್ತೀವಿ, ದೇವ್ರನ್ನ ನಗಿಸ್ತೀವಿ, ದೇವರು ನಮಗೆ ಪ್ರತಿಷ್ಠೆ ಆಗ್ತಾರೆ ನಾವು ಯಾವುದೇ ಒಂದು ಜಾಗದಲ್ಲಿ ನಿಂತ್ಕೊಂಡ್ರೆ. ಆದರೆ ನಾವು ನಿಂತಿರೋ ಜಾಗದಲ್ಲಿ ನಮಗೆ ಅನ್ನ ಸಿಗುತ್ತೆ ಅನ್ನೋ ಒಂದು ಭರವಸೆ ಇರೋಲ್ಲ. ಅಂಥ ಒಂದು ಪುಣ್ಯದ ಕೆಲಸ ನಮ್ಮ ಮಂಜುನಾಥ್ ಅವರು ಮಾಡ್ತಾರೆ. ನಿಂತಿರೋ ಜಾಗದಲ್ಲಿ ಇಂಥವ್ರು ಸಿಕ್ಕಿದ್ರೆ ಜಗತ್ತಲ್ಲಿ ಯಾರು ಹೊಟ್ಟೆ ಹಸಿವಿಂದ ಇರಲ್ಲ, ಅವ್ರಿಗೆ ದೇವರು ಪ್ರತಿಷ್ಠೆ ಆಗ್ತಾರೆ. ನಮ್ಮ ಮಂಜುನಾಥ್ ಅವರು ಅಂಥವರಿಗೆ ಪ್ರತ್ಯಕ್ಷ ಆಗ್ತಾರೆ. ಇದು ಇಂಥವ್ರದ್ದು ಮಹತ್ವ. ನಮ್ಮ ದೇವಸ್ಥಾನಕ್ಕೆ ಇದೇ ರೀತಿ ನಮ್ಮ ಸಹಕಾರ ನೀಡಬೇಕು ನಿಮ್ಮದು.
ಸಹಕಾರ ನೀಡಬೇಕು ಅಂತ ವಿನಂತಿ.
ಇದೇ ಥರ ಭಕ್ತಾದಿಗಳಿಗೆ ರುಚಿ ರುಚಿಯಾದ ಅನ್ನ ದಾಸೋಹ.
ಬರ್ತಾ ಇದ್ದೀವಿ. ಇಲ್ಲಿ ಬಂದಮೇಲೆ ಸುಮಾರು ಕಾರ್ಯಗಳು ಎಲ್ಲ ಒಳ್ಳೆಯದಾಗಿದೆ. ಮತ್ತು ನಮ್ಮಿಂದ ಬೇರೆಯವ್ರಿಗೂ ನಾವು ಹೇಳ್ತಾ ಇರ್ತೀವಿ, ಇಲ್ಲಿ ಬಂದಮೇಲೆ ಏನಾಗಿದೆ, ಹೇಗಾಗ್ತಾ ಇದೆ ಅಂತ ಅಂದ್ಬಿಟ್ಟು. ಮತ್ತು ಇವಾಗ ನೋಡ್ತಾ ಇದ್ದರೆ ದೇವಸ್ಥಾನದ ಅಭಿವೃದ್ಧಿ ಏನಾಗ್ತಾ ಇದೆ ಅಂತ ಜನರಿಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಏನು ಹೇಗೆ ಸ್ವಾಮಿದು ಒಂದು ಶಕ್ತಿ ಏನಿದೆ, ಎಷ್ಟು ಜನಗಳಿಗೆ ನಿಸ್ವಾರ್ಥವಾಗಿ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಅಪೇಕ್ಷೆ ಪಡ್ತಾ ಇಲ್ಲ ಅವರು. ಆದರೂ ಜನರು ತನುಮನ ಧನದಿಂದ ಸಹಾಯ ಮಾಡಿ ದೇವಸ್ಥಾನ ಉದ್ಧಾರ ಮಾಡೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಶಿವಾಜಿನಗರಲ್ಲಿರೋ ಕಮರ್ಷಿಯಲ್ ಸ್ಟ್ರೀಟ್ ಇರುವಂಥ ಪಾಂಡುರಂಗನ ಅದನ್ನು ದೊಡ್ಡ ವಿಠೋಬ ದೇವಸ್ಥಾನ ಅಂತ ಕರೀತಾರೆ. ಆ ದೇವಸ್ಥಾನದ ಪ್ರಧಾನ ಪುರೋಹಿತರು ಶ್ರೀ ಪದ್ಮನಾಭ ರಘುವಣ್ಣವರು. ಇವರು ಇವತ್ತು ಇಲ್ಲಿ ಗಣಹೋಮ, ಮೃತ್ಯುಂಜಯ ಹೋಮ, ಮಹಾಲಕ್ಷ್ಮಿ ಹೋಮ, ಸುದರ್ಶನ ಹೋಮ ಮತ್ತು ನವಗ್ರಹ ಶಾಂತಿ ಹೋಮವನ್ನು ನಮಗೆ ಅದ್ಧೂರವಾಗಿ ನಡೆಸ್ಕೊಟ್ಟು ಇಲ್ಲಿ ಬಂದಿರೋ ಭಕ್ತಾದಿಗಳಲ್ಲಿ ಅವರ ಕಷ್ಟವನ್ನು ನೆರವೇರಿಸಲಿ ಅಂತ ಅವರು ಬೇಡ್ಕೊಂಡು ಇವತ್ತಿನ ದಿನ ಇಲ್ಲಿ ಮಾಡಿಸಿದ್ದಾರೆ. ಅವರಿಗೆ.
ನಾನು ಈಗ ಒಂದು ಆರು ತಿಂಗಳ ಹದಿನೇಳು ತಿಂಗಳಾಯ್ತು ನಾನು ಬರೋಕ್ಕೆ. ಇಲ್ಲಿ ಬಂದಾದಮೇಲೆ ನಾನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಗುರುಗಳ ಆಶೀರ್ವಾದದಿಂದ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ, ಪೂಜೆನೂ ಚೆನ್ನಾಗಿ ಆಗ್ತಾ ಇದೆ, ಆಮೇಲೆ ಅಭಿವೃದ್ಧಿ ಆಗ್ತಾ ಇದೆ. ಬಂದು ಭಕ್ತಾದಿಗಳೆಲ್ಲ ಬಂದ್ಬಿಟ್ಟು ಗುರುಗಳನ್ನ ಆಶೀರ್ವಾದ ತಗೊಂಡು ಹೋಗ್ಬಿಟ್ಟು.
ಇಲ್ಲಿ ನಮ್ಮ ಮುನಿರಾಜ್ ಅವರು ವರಗುರು ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಸುಮಾರು ನಮಗೆ ಗೊತ್ತಿರೋ ಹದಿನಾಲ್ಕು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈಗ ನಾವು ಮುನಿರಾಜ್ ಅವರಿಗೆ, ಪ್ರಮುಖ ಅರ್ಚಕರಾದ ಮುನಿರಾಜ್ ಅವರಿಗೆ ಮಾತಾಡ್ಸೋಣ ಬನ್ನಿ.
ಎಲ್ಲರಿಗೂ ವಂದನೆಗಳು. ಅಂದರೆ ಇಲ್ಲಿ ನಡ್ತಕ್ಕಂಥ ಸಮಸ್ಯೆಗಳು ಏನಂದರೆ, ನೂರಾರು ಮಂದಿ ಬರ್ತಾರೆ, ಅವರಿಗೆ ಹತ್ತಾರು ಜನಕ್ಕೆ ವಾಗ್ದಾನ ಸಿಗ್ಬೋದು, ಅವರು ಆಗಿರ್ಬೋದು, ಸಂತೋಷವಾಗಿ ಕೂಡ್ಕೊಂಡು ಎಲ್ಲನೂ ಸಮಸ್ಯೆಗಳು ಪಾಕಾಗಿರೋದಕ್ಕೆ ತುಂಬ ತುಂಬ ಜನ ಬಂದು ಇಲ್ಲಿ ಅವರವ್ರ ಕೆಲಸ ಅವರವ್ರು ಮಾಡ್ಕೊಂಡು ನಮಗೆ ಯಾವ ಕೆಲಸ ವಹಿಸ್ತಿಲ್ಲ, ಅವರೇ ಮಾಡಿ ಸಹಕರಿಸ್ತಾರೆ, ನನಗೆ ಸಹಾಯ ಕೊಟ್ಟು ಸಹಾಯ ಕೊಟ್ಟು ನಡೆಸ್ತಾರೆ.
ನಿಮ್ಮನ್ನು ನೋಡಬೇಕು ಅಂದರೆ ಭಕ್ತಾದಿಗಳು ಯಾವ ವಾರ ಬರಬೇಕು, ಯಾವ ವಾರ ಪೂಜೆ ಮಾಡ್ತಾ ಇದ್ದೀರಾ?
ನಾವು ತುಂಬ ತುಂಬ ಮಾಡ್ತಾ ಇರೋದು ಶನಿವಾರನೇ ಪ್ರಶ್ನೆ ಬರೋದು. ಅವ ಅವಾಗಲೇ ಎರಡೂವರೆ ತನಕನೂ ನಮ್ಮನ್ನು ಕಾಣ್ಬೋದು, ನಾವು ಅರ್ಥ ಇಡ್ಬೋದು, ಒಂದು ಮಾತು ಕೊಡ್ಬೋದು, ನುಡಿದಂತೆ ನಡಿ ನಡೆದಂತೆ ಎಲ್ಲ ಪರಿಹಾರ ಆಗುತ್ತೆ.
ಶನಿವಾರ ಎಷ್ಟು ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತೆ?
ಮಹಾಮಂಗಳಾರತಿ ಹನ್ನೆರಡು ಗಂಟೆ ಹನ್ನೆರಡು ಕಾಲಿಗೆ ನಡೆಸ್ತಾರೆ.
ಮತ್ತು ಮಹಾಮಂಗಳಾರತಿ ನಂತರ ಇಲ್ಲಿ ಭಕ್ತಾದಿಗಳಿಗೆ ಏನಾದ್ರು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಾ?
ನಡೆಸ್ತಾರೆ. ಹ್ಞೂ ಪ್ರತಿ ಶನಿವಾರನೂ ತಪ್ಪದೆ ನಡೆಸ್ತಾ ಇದ್ದೀವಿ ಅನ್ನದಾನ, ತಪ್ಪದೆ ನಡೆಸ್ತೀವಿ.
ಮತ್ತು ನಿಮ್ಮ ಭಕ್ತಾದಿಗಳಿಗೆ ನೀವೇನಾದ್ರು ಹೇಳಬೇಕು ಅಂತ ಬಯಸ್ತಾ ಇದ್ದೀರಾ?
ನಾನೇನು ಅವರೇ ಆಕರ್ಷಣೆ ಮಾಡ್ಕೊಂಡು ಅವರೇ ಆಕರ್ಷಣೆ, ನಾನು ಏನು ಹೇಳಕ್ಕ ಭ್ರಮಿಸಲ್ಲ. ನನ್ನ ಪರಿಪಾಲನೆ ಇಷ್ಟ. ನಾನು ನನ್ನ ಹೃದಯದಲ್ಲಿ ಅವರಾಗ ಅವರೇ ಆಕರ್ಷಣೆ ಮಾಡಿ ಮಾಡಬೇಕು, ಇಷ್ಟೇ ನಾನು ಕೇಳ್ತಾ ಇರೋದಮ್ಮ.
ಎಲ್ರಿಗೂ ನಮಸ್ಕಾರ. ಶನೇಶ್ವರ ದೇವಸ್ಥಾನ ಬಂದಿದ್ದೀನಿ. ಎಲ್ಲ ಒಳ್ಳೆಯದಾಗಿದೆ, ಎಲ್ಲ ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ, ಎಲ್ಲ ಜನ ಸೇರ್ತಾರೆ. ನಂಬಿದ ಭಕ್ತಾದಿಗಳನ್ನ ಯಾವತ್ತೂ ದೇವರು ಕೈ ಬಿಡಲ್ಲ, ಎಲ್ಲ ಒಳ್ಳೆಯದಾಗುತ್ತೆ. ಅವರು ವಾಗ್ದಾನ ಹೇಳಿದ್ದು ಖಂಡಿತ ನೂರಕ್ಕೆ ನೂರು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ನೂರಕ್ಕೆ ನೂರು ಸತ್ಯ. ಎಲ್ಲ ಫಸ್ಟು ಮನಸ್ಸಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಇಟ್ಟು ಬಂದು ನೋಡಿ, ಈ ದೇವಸ್ಥಾನಕ್ಕೆ ಬಂದು ಹೋಗಿ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಒಳ್ಳೆ ದೇವಸ್ಥಾನ, ಒಳ್ಳೆ ಇದು, ಎಲ್ಲರೂ ಇಲ್ಲಿ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನ ಬಂದು ಆಶೀರ್ವಾದ ಪಡ್ಕೊಂಡು ಹೋಗಿ ಖಂಡಿತ ದೇವರಿದ್ದಾರೆ.
ಧನ್ಯವಾದ.
எங்கள் அம்மாவுக்கு ரொம்ப நாளாக ஹேண்ட் பெயின் இருந்துச்சு. நிறைய ஹாஸ்பிட்டலில் போய் எந்த ட்ரீட்மெண்ட் பண்ணாலும் க்யூர் ஆகவே இல்லை. கடைசியில் வந்து எங்கள் வீட்டு பக்கத்தில் அங்கிள் கிட்ட சொன்னாங்க, இந்த மாதிரி கோயில் ட்ரை பண்ணி பாருங்கள், எப்படி ரிசல்ட்டுன்னு பார்த்துட்டு உங்களுக்கு ஓகேனா கண்டினியூ பண்ணுங்கள் அந்த மாதிரி சொன்னாங்க. ஃபஸ்ட் டைம் வந்துட்டு நான் சாமிகிட்ட வந்து ஆசீர்வாதம் வாங்கினோடனே ஃபிஃப்டி பர்சன்டேஜ் ஆஃப் பெயின் வந்து ரெடியூஸ் ஆகிடுச்சு என் மம்மிக்கு. அதுக்கப்புறம் கண்டினியூஸாக டூ த்ரீ வீக்ஸ் வந்தோம், டோட்டலாக அவங்க ரெக்கவர் ஆகிட்டாங்க. அதுக்கப்புறம் என்னோடய ஃப்ரெண்ட்ஸு ரிலேட்டிவ் சர்க்கிள்லையும் சொன்னேன், அவங்களும் வராங்க. அவங்களுக்கும் வந்துட்டு ஒரு ஹோப் இருக்குது, இங்கே வந்தால் எல்லாம் ரிசால்வ் ஆகும் அப்படின்னு சொல்லிட்டு. அதனால் இப்போ வந்து என்னோடய ரிலேட்டிவ்ஸும் இங்கே நிறையா பேர் வராங்க. என்னோடய ஊர் திருப்பூர், அங்கேருந்துமே இது வரைக்கும் ரெண்டு நிறைய பேர் வந்துட்டு போயிருக்காங்க. எல்லாருக்கும் ஒரு ஹோப்பு கிளியர் ஆகிடுச்சு, சந்தோஷமாக வந்துட்டு போகிறாங்க.
Thank you.
ನಾವು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀವಿ ಸ್ವಾಮಿ.
ನೀವು ಎಷ್ಟು
ನಮಗೆ ಮಗನಿಗೆ ಮದುವೆನೇ ಆಗ್ತಾ ಇರಲಿಲ್ಲ. ಆ ಅಪ್ಪನ ಹತ್ರ ಬಂದಿದ ಮೇಲೆ ಮದುವೆ ಆಯಿತು ದೊಡ್ಡ ಮಗನಿಗೆ. ಚಿಕ್ಕ ಮಗನಿಗೆ ಗಂಡು ಮಕ್ಕಳೇ ಆಗಿರಲಿಲ್ಲ. ಇಲ್ಲಿ ಸ್ವಾಮಿ ಹತ್ರ ಬಂದಿದ ಮೇಲೆ ಗಂಡು ಮಗು ಆಯಿತು. ನಮ್ಗೆ ಒಳ್ಳೇದಾಗಿದೆ.
ಮತ್ತೆ ಇಲ್ಲಿ ನಿಮ್ಮ ಬೇರೆಯವ್ರಿಗೆ ಏನು ಹೇಳ್ಬೇಕು ಅಂತ ಇದ್ದೀರಿ ಈ ದೇವಸ್ಥಾನದ ಬಗ್ಗೆ?
ಇಲ್ಲಿ ಬಂದು ಅಪ್ಪನ ದರ್ಶನ ಮಾಡ್ಕೊಂಡು ಹೋಗೋರ್ಗು ಯಾರಿಗೂ ಮೋಸ ಇಲ್ಲ, ಒಳ್ಳೇದಾಗಿದೆ.
ಧನ್ಯವಾದಗಳು ಸರ್. ಮಂಜಣ್ಣ ಅವರೇ, ನೀವು ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಐದು ತಿಂಗಳಿಂದ ಬರ್ತಾ ಇದ್ದೀನಿ.
ನಿಮ್ಗೆ ಈ ದೇವಸ್ಥಾನದಿಂದ ಏನೇನು ಆಗಿದೆ?
ಐದು ತಿಂಗಳಿಂದ ಯಾರೋ ದುಡ್ಡು ಕೊಡುವಾಗ ಒಂದು ವರ್ಷ ಆಯಿತು, ಹನ್ನೆರಡು ಲಕ್ಷ ಇಸ್ಕೊಂಡೆ. ಆವಾಗ ಅವ್ರು ಕೊಡಲಿಲ್ಲ. ಇಲ್ಲಿ ಬಂದು ಬೇಜಾರಾಗಿ ಬಂದೆ. ಎಲ್ಲ ಸಮಯ ಮಾಡಿದ್ರೆ ಮೂರು ತಿಂಗಳು ದುಡ್ಡು ಬರೋ ಥರ ಮಾಡ್ತಾರೆ. ಆವಾಗ ದುಡ್ಡೆಲ್ಲ ಬಂತು. ಆವಾಗ ಮಕ್ಕಳು ಮನೆ ಎಲ್ಲರೂ ಒಳ್ಳೆಯದಾಗಲಿ.
ಧನ್ಯವಾದ. ಗಿರೀಶ್ ಅವರು ನಮಸ್ಕಾರ. ಈ ದೇವಸ್ಥಾನಕ್ಕೆ ನೀವು ಸಹ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವೊಂದು ಐದಾರು ತಿಂಗಳಾಯ್ತು ಅಷ್ಟೇ. ಬಂದ್ಮೇಲೆ ತುಂಬ ಒಳ್ಳೆಯದಾಗಿದೆ.
ಧನ್ಯವಾದ.
ನಾನು ಬಿ ಎಲ್ ಅಲ್ಲಿ ಕೆಲಸ ಮಾಡ್ತಿದ್ದೆ. ಫಾರಿನ್ಗೆಲ್ಲ ಹೋಗಿದ್ದೀನಿ, ಬಂದಿದ್ದೀನಿ. ದೇವರು ಅಂದರೆ ಇಷ್ಟ, ಎಲ್ಲ ಸರಿ. ಆದರೆ ನಿಜವಾಗ್ಲೂ ಹೇಳಬೇಕು ಅಂದರೆ ಈ ದೇವರು ಅಂದರೆ ಎಲ್ಲರೂ ಭಯ ಪಡ್ತಾರಲ್ಲ, ಆ ರೀತಿ ನನಗೂ ಸ್ವಲ್ಪ ಮನಸ್ಸಲ್ಲಿ ಇತ್ತು.
ನಾನು ಇವಾಗ ತುಂಬ ಮೈ ಹುಷಾರಿಲ್ದಂಗೆ ಆದಾಗ ನನ್ನ ಪ್ರಾಪರ್ಟಿನ ಎಲ್ರಿಗೂ ಶೇರ್ ಮಾಡೋಕ್ಕೆ ನಾನು ಮನಸ್ಸು ಮಾಡಿದಾಗ ಚಮತ್ಕಾರದಂತೆ ಎಷ್ಟು ಹೂವು ಕೂಡ ಎತ್ತಿದ್ರೂ ನೋವಾಗುತ್ತೇನೋ ಅನ್ನೋ ಥರ ಈ ಸ್ವಾಮಿ ನನಗೆ ನನಗೆ ಮಾಡಿಕೊಟ್ಟಿದ್ದಾರೆ. ನಾನು ಬೇರೆ ಥರ ಹೇಳಲ್ಲ ಅವರಿಗೆ. ನಾನು ಏನು ಹೇಳ್ತೀನಿ ಅಂದರೆ ಮಹಾತ್ಮ ಅಂತೀನಿ. ನಾನು ಸ್ವಾಮಿಗೆ ಮಹಾತ್ಮ ಅಂತೀನಿ.
ಒಂದು ಚಪ್ಪಾಳೆ ಬರಲಿ.
ನನ್ನ ತನು ಮನ ಧನದಿಂದ ಆ ಸ್ವಾಮಿನ ನಂಬಿಬಿಟ್ಟಿದ್ದೀನಿ ನಾನು. ಮೊದಲು ಯಾವ ಪ್ರಮಾಣದಲ್ಲಿ ನಾನಿದ್ದೋ ಇವಾಗ ಪೂರ್ತಿ ಚೇಂಜ್ ಆಗಿದ್ದೀನಿ. ಅದು ಹೇಗೆ ಮಾಡಿದಾನೋ ಗೊತ್ತಿಲ್ಲ.
ಏಳು ಎಂಟು ವರ್ಷ ಆಯಿತು ಸರ್.
ಸರ್, ಈ ದೇವಸ್ಥಾನದಿಂದ ನಿಮ್ಗೆ ಏನೇನು ಅನುಕೂಲ ಆಗಿದೆ?
ತುಂಬ ಹಿಂದೆ ಬಿದ್ದಿದೆ, ತುಂಬ ಒಳ್ಳೆಯದಾಗಿದೆ. ನಾನು ಇವ್ರ ಹತ್ರ ಬಂದಾಗ ತುಂಬಾ ಕಷ್ಟದಲ್ಲಿದ್ದೆ, ಜೀವನೇ ಕಳ್ಕೊಬೇಕು ಅನ್ನೋ ರೀತಿಯಲ್ಲಿದೆ. ಇಲ್ಲಿ ಬಂದಮೇಲೆ ನಾನು ಸ್ವಲ್ಪ ಇಪ್ಪತ್ತು ವರ್ಷ ಚೆನ್ನಾಗಿ ಫಸ್ಟು.
ಸೊ ನೀವು ಪ್ರತಿ ಶನಿವಾರ ಬರ್ತಾ ಇದ್ದೀರಾ ಅಂತ ಅರ್ಥ.
ಹೌದು ಸರ್.
ಧನ್ಯವಾದ. ರಂಗಪ್ಪ ಅವರು, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ ದೇವಸ್ಥಾನ?
ನಾವಾಗಲೇ ಒಂದು ವರ್ಷ ಆಯಿತು, ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ನಾನು ನಾವು ಏನು ಅಂದ್ಕೊಂಡಿದ್ದೆಲ್ಲ ನಮಗೆ ಸ್ವಲ್ಪ ಆಗ್ತಾ ಇದೆ, ಒಳ್ಳೇದಾಗ್ತಾ ಇದೆ. ಆದ್ದರಿಂದ ನಾವು ಈ ಅಪ್ಪನ ಸೇವೆ ಮಾಡಿಕೊಂಡು ನಾವು ಈ ಅಪ್ಪನಿಗೆ ಭಕ್ತಾದಿಗಳಾಗಿ ನಿಂತಿದ್ದೀವಿ. ಇನ್ನು ಬರುವಂಥ ಭಕ್ತಾದಿಗಳಿಗೆ ನಾವು ಸಹಕಾರ ಕೊಟ್ಟು ಇಲ್ಲಿ ನಿಂತ್ಕೊಂಡು ಏನೋ ಅನುದಾನ ಮಾಡೋದು, ಏನೋ ಒಂದು ನಾವು ಒಂದು ಹೆಲ್ಪ್ ಮಾಡಿಕೊಂಡು ನಾವು ಮಾಡ್ತಾ ಇದ್ದೀವಿ.
ಧನ್ಯವಾದಗಳು.